ಹಾಯ್ ಫ್ರೆಂಡ್, ನಾವು ಇವತ್ತು ಹಿಮಾವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ಇಲ್ಲಿ ಟಿಕೆಟ್ ತಗೊಂಡು ಹೋಗಬೇಕು. ಯಾವುದೇ ಓನ್ ವೆಹಿಕಲ್ಗೆ ಎಂಟ್ರಿ ಇಲ್ಲ ಇಲ್ಲಿ, ಬಸ್ಸಲ್ಲೇ ಹೋಗ್ಬೇಕು ಇಲ್ಲಿಂದ ಮಾತ್ರ. ಸೊ ಫೈನಲಿ ದೇವಸ್ಥಾನ ತಲುಪಿದ್ನು. ಇದು ಗುಂಡ್ಲುಪೇಟೆಯಿಂದ ಒಂದು 30 ಕಿಲೋಮೀಟ್ರ್ ಇರ್ಬೋದು. ಈ ದೇವಸ್ಥಾನ ಚಿಕ್ಕಕ್ಕಿದ್ರೂ ತುಂಬ ಚೆನ್ನಾಗಿದೆ. ಈ ಕಡೆ ವೆದರ್ ತುಂಬ ಚೆನ್ನಾಗಿದೆ. ತುಂಬ ಬಿಸಿಲಿದ್ರೂ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಸೊ ನಮ್ಮ ಹಸ್ಬೆಂಡ್ ಹೋಗ್ತಾ ಇದ್ದಾರೆ ಇಲ್ಲಿ. ಚೆನ್ನಾಗಿದೆ ದೇವಸ್ಥಾನ, ಚಿಕ್ಕದಿದ್ರೂ ಚೆನ್ನಾಗಿದೆ. ಆಮೇಲೆ ನಾವು ತುಂಬ ರಶ್ ಇರುತ್ತೆ. ನಾವು ಹೋಗಿದ್ದೆ ಒಂದು 10:30 ಅನಿಸುತ್ತೆ. ಸೊ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡು ಇವತ್ತು ಸ್ವಲ್ಪ ಕಡಿಮೆನೇ ರಶ್ ಇತ್ತು. ಕ್ಯೂ ಏನು ನಿಲ್ಲಿಲ್ಲ, ಒಳಗಡೆ ಮಾತ್ರ ಸ್ವಲ್ಪ ದೂರ ನಿಂತ್ಕೊಂಡು ಹೋದ್ನು. ಯಾವಾಗಲೂ ರಶ್ ಇರುತ್ತೆ ಇಲ್ಲಿ. ಸೊ ಇವತ್ತು ಮಾತ್ರ ಕಡಿಮೆ ಜನ ಇದ್ದರು. ಇಲ್ಲಿ ವಾರ ಫುಲ್ಲು ದೇವಸ್ಥಾನ ಓಪನಿಂಗ್ ಇರುತ್ತೆ. ಬೆಳಿಗ್ಗೆ ಒಂದು 8 ಗಂಟೆಯಿಂದ ಹಿಡಿದು ಒಂದು 4 ಗಂಟೆವರೆಗೆ ಅನಿಸುತ್ತೆ ಅಷ್ಟೇ. ಸೊ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಚಿಕ್ಕದಿದ್ರೂ ತುಂಬ ಚೆನ್ನಾಗಿದೆ. ಆಮೇಲೆ ವೆದರೆಲ್ಲ ಚೆನ್ನಾಗಿದೆ. ಸೊ ನೋಡಿ, ನೀವು ಒಳಗಡೆ ಹೊರಗೆ ಮಾತ್ರ ಎಂಟ್ರಿ ಇರೋದು, ಕ್ಯಾಮ್ರಾ ಅಲೋ ಇಲ್ಲ. ಸೊ ಹಾಗಾಗಿ ನಾನು ಇಷ್ಟು ಮಾತ್ರ ಮಾಡಿಕೊಂಡೆ. ಆದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ನೋಡಿ, ಈ ಕಡೆ ಊಟದ ವ್ಯವಸ್ಥೆನೂ ಇದೆ. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನಮ್ಮ ಹಸ್ಬೆಂಡ್ ಈಚೆ ಕುಂತಿದ್ದಾರೆ, ನಮ್ಮ ಹುಡುಗನೂ ಕುಂತಿದ್ನ. ನಾನು ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಹಾಗೆ ಸ್ವಲ್ಪ ಹೊತ್ತು ಕುಂತಿದ್ನು. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಸೊ ನಾನು ನಮ್ಮ ಹಸ್ಬೆಂಡ್ ನಡ್ಕೊಂಡು ಬರ್ತಾ ಇದ್ನು, ನಮ್ಮ ಹುಡುಗ ವಿಡಿಯೋ ಮಾಡ್ಕೊತಾ ಇದ್ನ. ಸೊ ನಾವು ಒಂದು 10 ಗಂಟೆಗೆ ಹೋಗಿ 1 ಅವರಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇವತ್ತು ರಶ್ ಇರಲಿಲ್ಲ ಅಲ್ಲ, ಅದಕ್ಕೆ ಬೇಗನೆ ಮುಗೀತು ದರ್ಶನ. ನೋಡಿ ಫ್ರೆಂಡ್, ಸೊ ಇಷ್ಟ ಆದರೆ ಲೈಕ್ ಮಾಡಿ. Thank you so much.